ಈ ಥರ ಅಥವಾ ಈ ಥರ. ಇದು ಕಾಯಿ ಚಟ್ನಿ ಮಾಡಿದ್ದೀನಿ. ಹುರ್ಗಡ್ಲೆ ಸುಮ್ಮನೆ ಶಾಸ್ತ್ರಕ್ಕೆ ಒಂದು ಚಮಚ ಹಾಕಿದ್ದೀನಿ. ಈ ಥರ ಕೂಡ ಸರ್ವ್ ಮಾಡ್ಬೋದು, ಈ ಥರ ರೌಂಡ್ ಕೂಡ ಸರ್ವ್ ಮಾಡ್ಬೋದು. ಇದು ಸಾಸ್ ಬೇಕಿದ್ರೆ ಹಾಕ್ಕೋಬಹುದು. poornashri srushtiಗೆ ಸ್ವಾಗತ. ಪಲ್ಯ ಮಾಡೋಕ್ಕಾಗುವಂಥ ಸೊಪ್ಪು ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ಹಾಕ್ಕೊಳ್ಳಿ. ಬೆರಕೆ ಆದರೂ ಪರವಾಗಿಲ್ಲ, ಒಂದೇ ಆದರೂ ಪರವಾಗಿಲ್ಲ. ದಂಟು ಮತ್ತು ಅರಿವೆ ಸೊಪ್ಪು ಅಂಥದ್ದು, ಚಿಲ್ಕರಿವೆ ಅಂಥದ್ದು ಚೆನ್ನಾಗಿರುತ್ತೆ. ಮತ್ತು ನಿಮ್ಗೆ ಇಷ್ಟ ಯಾವುದಿದ್ರೆ ಅದು ಮೆಂತ್ಯ ಸಬ್ಸಿಗೆ ಹಾಕ್ಕೊಂಡ್ರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಅದಕ್ಕೆ ಒಂದು ಹಿಡಿಯಷ್ಟು ಹೆಸರು ಬೇಳೆನ ನೆನೆಸಿಟ್ಕೋತೀನಿ. ಇದನ್ನೆಲ್ಲ ಬಿಡಿಸಿ ಹೆಚ್ಚಿಟ್ಕೊಳ್ತೀನಿ. ಶ್ರೀ ಸೃಷ್ಟಿಗೆ ಸ್ವಾಗತ. ಇದರಲ್ಲಿ ಒಂದು ಬಟ್ಲು ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ಇದು ಚಿರೋಟಿ ರವೆ ಒಂದು ಬಟ್ಲು ಹಾಕ್ಕೊಂಡು ಈ ಈ ಅವಲಕ್ಕಿನ ಪುಡಿ ಮಾಡ್ತೀನಿ. ಪುಡಿ ಮಾಡಿ ಇದಕ್ಕೆ ಹಾಕ್ಕೊಂಡು ಇಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ರೊಟ್ಟಿ ಹಿಟ್ಟು ಥರ ಕಲಿಸ್ಕೊತೀನಿ. ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಈ ಪುಡಿ ಮಾಡಿರೋ ಅವಲಕ್ಕಿ ಇಷ್ಟು ಹಾಕ್ಕೊಂಡು ಮೊದಲು ಡ್ರೈ ಆಗಿ ಬೆರೆಸ್ಕೊಂಬಿಟ್ಟು ಆಮೇಲೆ ನೀರು ಹಾಕಿ ಕಲಿಸ್ಕೋಬೇಕು. ಒಂದು ಚಮಚ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಸಾಕಷ್ಟು. ನೋಡಿ, ಈ ರೀತಿ ಕಲಸಿದ್ದೀನಿ. ಕಡಿಮೆ ಅಂದರೆ ಒಂದು ಕಾಲು ಗಂಟೆ ಬಿಡಬೇಕು ಇದನ್ನು. ಇನ್ನೊಂದು ಸ್ವಲ್ಪ ಜಾಸ್ತಿ ಬಿಟ್ಟರು ಒಂದು ಗಂಟೆ ಬಿಟ್ಟರು ಏನು ತೊಂದರೆ ಇಲ್ಲ. ಕಡಿಮೆ ಅಂದರೆ ಅಷ್ಟಾದರೂ ಬಿಡಲೇಬೇಕು. ಇವಾಗ ಒಂದು ದೊಡ್ಡ ಚಮಚ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ತೀನಿ. ಅದು ಚಿಟ ಚಿಟ ಅಂದಮೇಲೆ ಇದು ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಈ ಥರ ಒಣ ಒಣದಾಗಿದ್ದರೆ ಚೆನ್ನಾಗಿ ಬರುತ್ತೆ, ಮುದ್ದೆ ಥರ ನೀರು ಥರ ಆಗಲ್ಲ ಪಲ್ಯ. ಇದನ್ನು ಸೊಪ್ಪು ಇವಾಗ ಹಾಕ್ಕೊಳ್ಳೋಣ. ಸೊಪ್ಪು ಹಾಕ್ಕೊಂಡು ನಾವು ನೆನೆಸಿಟ್ಕೊಂಡಿದ್ವಲ್ಲ ಹೆಸರುಬೇಳೆ, ಅದನ್ನು ಹಾಕ್ಕೊಳ್ಳೋಣ. ಸೊಪ್ಪು ಬೇಯೋಷ್ಟರಲ್ಲಿ ನೆನೆದಿರೋ ಹೆಸರುಬೇಳೆ ಕೂಡ ಬೇಯುತ್ತೆ. ಇದಕ್ಕೆ ಕ್ಯಾರೆಟ್ ತುರಿ ಕೂಡ ಹಾಕ್ಕೊಂಡಿದ್ದೀನಿ. ಅದೊಂದು ಸುತ್ತು ಬೆಂದಿತ್ತು ಹೆಸರುಬೇಳೆ ಮತ್ತು ಸೊಪ್ಪು. ಒಂಚೂರೇ ಚೂರು ನೀರು ಚುಮ್ಕಿಸ್ಬಿಟ್ಟು ಇದ್ರ ಮೇಲೆ ತಟ್ಟೆ ಮುಚ್ಚಿಬಿಟ್ಟು ನೀರು ಹಾಕಿಬಿಟ್ಟು ಇಡೋದು ತೋರಿಸಿದ್ನಲ್ಲ, ಆ ಥರ ಮಾಡಿದ್ರೆ ಬೇಗ ಚೆನ್ನಾಗಿ ಆವಿಲೆ ಜಾಸ್ತಿ ಕಲಸ್ದಲ್ಲೇ ಬೇಯುತ್ತೆ. ನೋಡಿ, ಇದು ಇವಾಗ ಚಪಾತಿ ಹಿಟ್ಟು ಥರ ಆಗಿದೆ. ಇದನ್ನು ಉಂಡೆ ಮಾಡಿಕೊಂಡು ಸ್ವಲ್ಪ ಈ ಥರ ಒಳಗಡೆ ಹಳ್ಳ ಮಾಡ್ಕೋಬೇಕು. ಇವಾಗ ಇದು ಮುಕ್ಕಾಲಷ್ಟು ಬೆಂದರೆ ಸಾಕು. ಇದು ಉಪ್ಪು ಹಾಕ್ಕೊಳ್ಳೋಣ, ಸ್ವಲ್ಪ ತೇವ ಬರುತ್ತೆ. ಈಗ ಡ್ರೈ ಆಗ್ತಾಯಿದೆ. ಆಮೇಲೆ ಇದಕ್ಕೆ ಹಸಿಮೆಣಸಿನ ಪುಡಿ ಹಸಿಮೆಣಸಿನ ಪುಡಿ ಒಂದು ಚಮಚ ಅಷ್ಟು ಹಾಕ್ಕೊಳ್ತೀನಿ. ಮತ್ತು ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳ್ತೀನಿ. ಮತ್ತು ಅದಕ್ಕೆ ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ನಿಮ್ಮ ಇಷ್ಟಾನುಸಾರ ಹಾಕ್ಕೋಬಹುದು. ಇದನ್ನು ಸ್ವಲ್ಪ ಚೆನ್ನಾಗಿ ಕಲಿಸ್ಬಿಡೋಣ, ಸ್ವಲ್ಪ ಮ್ಯಾಶ್ ಮಾಡಿಬಿಟ್ಟು.
ಇವಾಗ ಇದಕ್ಕೆ ನಾನು ಒಂದು ಕಾಲು ಲೀಟ್ರದ್ದು ಹಾಲಿಂದು ಪನ್ನೀರ್ ಮಾಡ್ಕೊಂಡಿದ್ದೆ. ನೀವು ಕೊಂಡ್ಕೊಂಡಿದ್ದಾದರೂ ಹಾಕ್ಬೋದು. ಗಟ್ಟಿಯಾಗಿದ್ದರೆ ತುರಿದ್ಬಿಟ್ಟು ಹಾಕಿ. ಇದು ನಾನು ಫ್ರೆಶ್ಶಾಗಿ ಮಾಡ್ಕೊಂಡಿದ್ರಿಂದ ತುಂಬ ಮೃದುವಾಗಿರುತ್ತೆ. ಕೈಯಲ್ಲೇ ಪುಡಿ ಮಾಡ್ಕೊಂಡಿದ್ದೀನಿ. ನಿಮ್ಮ ಇಷ್ಟಾನುಸಾರ ಹಾಕ್ಕೋಬೋದು. ತೀರಾ ಹಾಕ್ಕೊಳ್ಳದೆ ಇದ್ರೂ ಕೂಡ ಮಾಡ್ಬೋದು, ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ಮುದ್ದೆಯಾಗತ್ತೆ. ಈಗ ನೋಡಿ, ಇದು ಎಷ್ಟು ಕಲರ್ಫುಲ್ ಆಗಿದೆಯಲ್ವ. ಈ ಸಮಯದಲ್ಲಿ ನೀವು ಉಪ್ಪು ಖಾರ ನೋಡ್ಕೊಂಬಿಡಿ. ಉಪ್ಪು ಕಮ್ಮಿ ಇದ್ರೇ ಒಳ್ಳೆಯದು. ಆ ಹಿಟ್ಟಿಗೂ ಹಾಕಿರ್ತೀವಿ ನಾವು. ಆದರೆ ಸಾಕು, ಇಳಿಸ್ಬೋದು. ಸ್ವಲ್ಪ ಖಾರ ಕಮ್ಮಿ ಅನ್ನಿಸ್ತು ಹಾಕ್ಕೊಂಡೆ, ಒಂದು ಚಿಟಿಕೆ ಸಕ್ಕರೆ ಹಾಕ್ಕೊಳ್ಳೋಣ ಅನ್ನಿಸ್ತು, ಅದು ನಿಮ್ಮಿಷ್ಟ. ಇವಾಗ ನೋಡಿ, ಇದರದ್ದು ಈ ಥರ ಉಂಡೆ ಮಾಡ್ಕೊತಾ ಇದ್ದೀನಿ. ಈ ಥರ ಉಂಡೆ ಮಾಡಿಕೊಂಡು ಈ ಥರ ಬಟ್ಲು ಮಾಡ್ಕೋಬಹುದು. ಬರಲಿಲ್ಲ ಅಂತ ಅನ್ನೋರು ಈ ಥರ ಚಿಕ್ಕ ಚಿಕ್ಕದಾಗಿ ಎರಡು ಉಂಡೆ ಮಾಡಿ ಚಪಾತಿ ಮಾಡ್ಕೊಂಬಿಟ್ಟು ಸ್ವಲ್ಪ ಬೇಕಿದ್ರೆ ಹೀಗೆ ಮಾಡ್ಕೋಬೋದು. ಇವಾಗ ನಾವು ಪಲ್ಯ ಮಾಡಿದ್ವಲ್ಲ, ಅದನ್ನು ಇದರೊಳಗಡೆ ಇಟ್ಕೊಳ್ಳೋಣ. ನೋಡಿ, ಇವಾಗ ಇದಕ್ಕೆ ಕೆಳಗಡೆನೂ ಎಣ್ಣೆ ಹಾಕ್ಕೊಂಡಿದ್ದೀನಿ, ಮೇಲ್ಗಡೆನೂ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಣ್ಣ ಉರಿಯಲ್ಲಿ ನಿಧಾನಕ್ಕೆ ರೋಸ್ಟ್ ಮಾಡ್ಕೋಬೇಕು. ಇದು ಸ್ವಲ್ಪ ಜಾಸ್ತಿನೇ ಆಗಿದೆ ಉರಿ, ಇನ್ನು ಸ್ವಲ್ಪ ಬೇಗನೆ ತೆಗಿಬಹುದು. ಈ ಥರ ಎಲ್ಲ ಮೊದಲು ಬಟ್ಲು ಮಾಡಿ ಇಟ್ಕೊಂಡ್ಬಿಟ್ರೆ, ಇದನ್ನು ಕೂಡ ತಣ್ಣಗಾದ್ಮೇಲೆ ಈ ಥರ ಕ್ಲೀನಾಗಿ ಉಂಡೆ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬ್ಕೊಳ್ಳೋಕ್ಕೆ ಸುಲಭ ಆಗುತ್ತೆ. ಇವಾಗ ನೋಡಿ, ಇದು ಆಗಿದೆ. ಇಷ್ಟಾದರೆ ಸಾಕು. ಈಗ ಇನ್ನು ಸ್ವಲ್ಪ ಉಳಿದಿರೋ ಉಂಡೆಗಳಿಗೆ ಇದನ್ನು ಚಪಾತಿ ಹಿಟ್ಟು ಕಲಿಸ್ಕೊಂಡಿದ್ದೀನಿ. ಇದರೊಳಗೆ ಕೂಡ ನಾನು ಫಿಲ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಇದೇ ಥರ ಮಾಡಿಕೊಂಡ್ರೆ ಸ್ವಲ್ಪ ದಪ್ಪ ಬರುತ್ತೆ. ಇದನ್ನು ದಪ್ಪ ಬೇಡ ಅಂದರೆ ಬೇಳೆನ ಸ್ವಲ್ಪ ಸ್ವಲ್ಪ ಮೆತ್ತಗೆ ಆಗೋಹಾಗೆ ಮ್ಯಾಶ್ ಮಾಡಬೇಕಾಗತ್ತೆ. ಈಗ ಇನ್ನು ಸ್ವಲ್ಪ ಉಳಿದಿರೋ ಉಂಡೆಗಳಿಗೆ ಇದನ್ನು ಚಪಾತಿ ಹಿಟ್ಟು ಕಲಿಸ್ಕೊಂಡಿದ್ದೀನಿ. ಇದರೊಳಗೆ ಕೂಡ ನಾನು ಫಿಲ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಇದೇ ಥರ ಮಾಡಿಕೊಂಡ್ರೆ ಸ್ವಲ್ಪ ದಪ್ಪ ಬರುತ್ತೆ. ಇದನ್ನು ದಪ್ಪ ಬೇಡ ಅಂದರೆ ಬೇಳೆನ ಸ್ವಲ್ಪ ಸ್ವಲ್ಪ ಮೆತ್ತಗೆ ಆಗೋಹಾಗೆ ಮ್ಯಾಶ್ ಮಾಡಬೇಕಾಗತ್ತೆ. ಇವಾಗ ಈ ಥರ ಬಟ್ಟಲು ಥರ ಮಾಡಿಕೊಂಡು ಇದರೊಳಗೆ ಇಟ್ಬಿಟ್ಟು ನಾವು ಈ ಥರ ಕವರ್ ಮಾಡ್ಕೊಳ್ತೀವಿ. ಗೊತ್ತಲ್ಲ, ಅದು ಎಲ್ರಿಗೂ ಗೊತ್ತೇ ಇದೆ. ಈಗ ಮಾಮೂಲಿ ಚಪಾತಿ ಮಾಡೋದು ಅಷ್ಟೆ. ಬೇಳೆ ನಾನೇನು ಜಾಸ್ತಿ ಮ್ಯಾಶ್ ಮಾಡೋಕ್ಕೆ ಹೋಗಲಿಲ್ಲ, ಹಾಗೆ ಲಟ್ಟಿಸ್ಕೊಂಡಿದ್ದೀನಿ. ಇದನ್ನು ಹಾಗೆ ಸುಡ್ತಾಯಿದ್ದೀನಿ. ನೋಡಿ, ಈ ಥರ ಬರುತ್ತೆ. ಈ ಥರ ಪರೋಟ ಕೂಡ ಮಾಡಬಹುದು, ಆ ಥರ ಟಿಕ್ಕಿ ಕೂಡ ಮಾಡಬಹುದು. ಆಮೇಲೆ ಬೆಳಗ್ಗೆ ಮಾಡಿದ್ದು ಇದು ನೋಡಿ, ಈಗ ಮುರಿದ್ರೂ ಕೂಡ ಇದನ್ನು ನಾರು ಬರಲ್ಲ, ಮೃದುವಾಗೇ ಇದೆ, ಚೆನ್ನಾಗೇ ಇರುತ್ತೆ. ತಣ್ಣಗಾಗಿರೋದು ಕೂಡ. ಇದು ಬೆಳಗ್ಗೆ ಮಾಡಿದ್ದು, ಇದು ಇವಾಗ ರಾತ್ರಿ ಮಾಡ್ಕೊಳ್ತಾ ಇರೋದು.